ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಹಾಗೆ ಜೊತೆಗೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇವಂತಿಗೆ ಗಿಡಕ್ಕೆ ಯಾವ್ಯಾವ fertilizer ನ ಹಾಕಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಸುಮಾರು fertilizer ನ ನಾನು ಯೂಸ್ ಮಾಡ್ತೀನಿ. ಅದರಲ್ಲಿ Top five fertilizer ನ ಇವತ್ತು ನಾನು ನಿಮಗೋಸ್ಕರ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. fertilizer ತಿಳಿಯೋ ಮುನ್ನ ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ ಈ ಗಿಡದ ಬೇಸಿಕ್ ನೀಡ್ ಏನಿದೆ, ಇದು ಯಾವ ಥರ ಗಿಡ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಸೊ ಫಸ್ಟ್ ಬಂದು ಇದು ಬೇಸಿಕ್ ನೀಡ್ ಏನು ಬೇಕು ಈ ಗಿಡಕ್ಕೆ ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಇದೊಂದು ಹಾರ್ಡ್ ಪ್ಲ್ಯಾಂಟ್, ಬಟ್ ಅಲೋವೆರಾ ಅಷ್ಟು ಹಾರ್ಡ್ ಪ್ಲ್ಯಾಂಟ್ ಅಲ್ಲ ಇದು. ಇದಕ್ಕೂ ಕೇರ್ ಬೇಕಾಗುತ್ತೆ, ಹಾಗೆಯೇ ಇದಕ್ಕೂ ಕೆಲವೊಂದು fertilizer ಗಳನ್ನ ಹಾಕಬೇಕಾಗುತ್ತೆ. ಆದರೆ ಎಲ್ಲರೂ ತಿಳ್ಕೊಂಡಿರ್ತಾರೆ ಸೇವಂತಿಗೆ ಗಿಡ ಒಂದು ಸೀಸನಲ್ ಪ್ಲ್ಯಾಂಟ್, ಫ್ಲವರಿಂಗ್ ಪ್ಲ್ಯಾಂಟ್ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಅದು ಅಲ್ಲ. ಅದು ಟ್ವೆಲ್ ಮಂತ್ಸು ನಾವು ಚೆನ್ನಾಗಿ ನೋಡಿಕೊಂಡ್ರೆ ಹೂಗಳನ್ನ ಕೊಡೋವಂಥ ಹೂವಿನ ಗಿಡ. ಇನ್ನು ನೆಕ್ಸ್ಟ್ ಬಂದು ಈ ಗಿಡವನ್ನು ಎಲ್ಲಿಂದ ತೊಗೊಂಡು ಬರಬೇಕು, ಹಾಗೆ ಹೇಗೆ ಬೆಳಿಬೇಕು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ನೀವು ಇದನ್ನು ಕಟ್ಟಿಂಗಿಂದ ಕೂಡ ಬೆಳಿಬೋದು. ನಿಮ್ಮ ಹತ್ರ ಯಾವುದಾದ್ರೂ ಗಿಡ ಇದ್ದರೆ ಅದರದ್ದು ಒಂದು ಐದರಿಂದ ಆರು ಇಂಚ್ ಕಟ್ಟಿಂಗಲ್ಲೂ ಕೂಡ ನೀವು ಇದನ್ನು ಬೆಳಿಬೋದು. ಅಥವಾ ನರ್ಸರಿಯಿಂದ ಡೈರೆಕ್ಟಾಗಿ ನೀವು ಇದು ಅಕ್ಟೋಬರ್ ಟು ನವೆಂಬರ್ ಟೈಮಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಆ ಟೈಮಲ್ಲೂ ಕೂಡ ನೀವು ಇದನ್ನು ತೊಗೊಂಡು ಬರ್ಬೋದು. ಅಥವಾ ನೀವು ಆನ್ಲೈನಲ್ಲಿ ಸೀಡ್ಸ್ಗಳನ್ನ ಕೂಡ ಬೈ ಮಾಡ್ಕೋಬೋದು. ಅದರಿಂದ ಕೂಡ ತುಂಬ ಚೆನ್ನಾಗಿ ಗಿಡಗಳು ಬರುವಂಥದ್ದು. ಇನ್ನೂ ಒಂದು ಮೆಥಡ್ ಏನು ಅಂತಂದರೆ, ನೀವು ಈಗಾಗಲೇ ಇರುವಂಥ ಗಿಡದ ಪಕ್ಕನೇ ಇದು ಬೇಬಿ ಪ್ಲಾಂಟ್ಸ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆ ಅವುಗಳನ್ನ ಬೇರೆ ಪಾಟ್ಗಳಿಗೆ ಶಿಫ್ಟ್ ಮಾಡಿದರೆ, ಅವುಗಳಿಗೂ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡಿದರೆ ಅದು ಕೂಡ ಹೂಗಳನ್ನ ಕೊಡುವಂಥದ್ದು. ಸುಮಾರು ಜನ ಕೇಳ್ತಾ ಇದ್ರು ಕಾಮೆಂಟಲ್ಲಿ, ಗಿಡ ಏನೋ ತುಂಬ ಬುಷಿಯಾಗಿ ಬರ್ತಾ ಇದೆ, ಆದರೆ ಹೂಗಳು ಬಿಡ್ತಾ ಇಲ್ಲ, ಅದಕ್ಕೆ ಏನಾದರೂ ಹೇಳಿ ಅಂತ. ಅದಕ್ಕೋಸ್ಕರ ಇವತ್ತಿನ ಫಸ್ಟ್ fertilizer ನ ನಾನು ಹೇಳ್ತೀನಿ. ಈರುಳ್ಳಿ ಸಿಪ್ಪೆಯನ್ನು ನೀವು ಯೂಸ್ ಮಾಡ್ಕೋಬೋದು. ಈರುಳ್ಳಿ ಸಿಪ್ಪೆಯನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಆದಮೇಲೆ ಇದನ್ನು ಎರಡರಿಂದ ಮೂರು ಟೇಬಲ್ ಸ್ಪೂನು ಗಿಡದ ಸುತ್ತಲೂ ಹಾಕಿ ಚೆನ್ನಾಗಿ ನೀರು ಕೊಡಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ಇದಾದ ಮೇಲೆ ನೆಕ್ಸ್ಟು ಬನಾನಾ ಪೀಲ್ದು ಇನ್ನೊಂದು fertilizer ಇದೆ. ಬನಾನಾ ಪೀಲನ್ನು ಸೇಮು ಒಣಗಿಸ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ ಮಿಕ್ಸರ್ಗೆ ಹಾಕ್ಕೊಂಡು. ಸೊ ಈ ಪುಡಿಯನ್ನು ಕೂಡ ನೀವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ನಿಮ್ಮ ಗಿಡದ ಸುತ್ತಲೂ ಮಣ್ಣಿನ ಮಣ್ಣನ್ನು ಸ್ವಲ್ಪ ಅಗದ್ಬಿಟ್ಟು ಕೊಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಸೇವಂತಿಗೆ ಗಿಡಕ್ಕೆ. ಇದರಲ್ಲಿ ನ್ಯಾಚುರಲ್ ಆಗಿ ಎನ್ ಪಿ ಕೆ ಇರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ನಿಮಗೆ ಇನ್ನೊಂದು fertilizer ನ ನಾನು ಹೇಳ್ತೀನಿ ಇಲ್ಲಿ, cow dung fertilizer. Cow dung fertilizer ಸ್ವಲ್ಪ ಸ್ಮೆಲ್ ಇರುತ್ತೆ, ಆದರೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಎಫೆಕ್ಟಿವ್ ಕೂಡ. ಒಂದು ಭರಣಿ ಅಂತ ಏನು ನಾವು ಕರಿತೀವಿ, ಅದನ್ನು ತಗೊಂಡು ಒಂದು ಲೀಟರ್ ನೀರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಮೂರರಿಂದ ನಾಲ್ಕು ದಿನ ಬಿಟ್ಬಿಡಿ. ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ಮಸ್ಟರ್ಡ್ ಕೇಕ್ ಪೌಡರ್ ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮೂರರಿಂದ ನಾಲ್ಕು ದಿನ ಬಿಟ್ಟರೆ ತುಂಬ ಚೆನ್ನಾಗಿ ಇದು ಫರ್ಮೆಂಟ್ ಆಗುತ್ತೆ. ಅದನ್ನು ನೀವು ಡೈರೆಕ್ಟ್ ಗಿಡಕ್ಕೆ ಕೊಡೋ ಹಾಗಿಲ್ಲ, because ಇದು ತುಂಬ ಹೀಟ್ ಆದ್ರಿಂದ ಇದನ್ನು ಡೈಲ್ಯೂಟ್ ಮಾಡಿ ನೀರೊಂದಿಗೆ ಕೊಡಿ. ಇನ್ನು ನೆಕ್ಸ್ಟ್ fertilizer ಬಂದು ಈರುಳ್ಳಿ ಸಿಪ್ಪೆನ ನಾನು ಪುಡಿ ಮಾಡಿ ಹಾಕೋದನ್ನು ಹೇಳಿದೆ. ಈರುಳ್ಳಿ ಸಿಪ್ಪೆನ ಒಂದು ಲೀಟ್ರ್ ನೀರಲ್ಲಿ ಈ ರೀತಿ ನೆನೆ ಹಾಕಿ ಎರಡರಿಂದ ಮೂರು ದಿನ ಬಿಟ್ಟು ಆದಮೇಲೆ ಇದನ್ನು ನೀವು ಚೆನ್ನಾಗಿ ನೀರನ್ನು ಸೋಸ್ಕೊಂಡು ಇದನ್ನು ಕೂಡ ನೀರಲ್ಲಿ ಐದು ಲೀಟ್ರ್ ನೀರಲ್ಲಿ ಒಂದು ಲೀಟ್ರ್ ಆಗುವಷ್ಟು fertilizer ನ ಮಿಕ್ಸ್ ಮಾಡಿಬಿಟ್ಟು ಡೈಲ್ಯೂಟ್ ಮಾಡಿ ನಿಮ್ಮ ಗಿಡಗಳಿಗೆ ಕೊಡಿ. ತುಂಬ ಚೆನ್ನಾಗಿ ಇದು ರಿಸಲ್ಟ್ ಕೊಡುತ್ತೆ. ಇದರಲ್ಲೂ ಕೂಡ ನ್ಯಾಚುರಲ್ ಎನ್ ಪಿ ಕೆ ಇರೋದ್ರಿಂದ ತುಂಬ ಈಸಿಯಾಗಿ ಮೊಗ್ಗುಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀರಲ್ಲಿ ಕೊಡೋದ್ರಿಂದ ಇದು ಡೈರೆಕ್ಟಾಗಿ ಬೇರುಗಳು ಅಬ್ಸರ್ವ್ ಮಾಡಿಕೊಂಡು ಇದರ ರಿಸಲ್ಟ್ ಕೂಡ ತುಂಬ ಬೇಗ ನಿಮಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಆನ್ಲೈನಲ್ಲಿ ಸಿಗುವಂಥ ಸೀವೀಡ್ ಅಂತ ಏನು ನಾವು ಕರಿತೀವಿ, ಸೀವೀಡ್ ಎಕ್ಸ್ಟ್ರಾಕ್ಟ್ ಲಿಕ್ವಿಡ್ fertilizer ಸಿಗುತ್ತೆ ನಿಮಗೆ. ಇದು ಕೂಡ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದರದ್ದು ನಾನು ಕಂಪ್ಲೀಟ್ ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಇನ್ಸ್ಟ್ರಕ್ಷನ್ಸ್ ಎಲ್ಲ ನಿಮಗೆ ಆ ಬಾಟ್ಲ್ ಹಿಂದ್ಗಡೆನೆ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನೀವು ಗಿಡಗಳಿಗೆ ಕೊಟ್ಟರಾಯ್ತು. ಈ ರೀತಿಯಾಗಿ ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟನ್ನು ನಾವು ತಗೊಂಡು ನೀರೊಟ್ಟಿಗೆ ಇದನ್ನು ಮಿಕ್ಸ್ ಮಾಡಿ, ಅಂತಂದರೆ ಡೈಲ್ಯೂಟ್ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಇದು ರಿಸಲ್ಟ್ ಕೂಡ ಕೊಡುತ್ತೆ. ಸೊ ಇಷ್ಟು ಫರ್ಟಿಲೈಸರ್ಗಳನ್ನು ನೀವು ಯೂಸ್ ಮಾಡ್ಬೋದು. ಈ ಫರ್ಟಿಲೈಸರ್ಗಳನ್ನ ಯಾವಾಗ ಯಾವಾಗ ಯೂಸ್ ಮಾಡ್ಬೋದು ಅಂತಂದರೆ, ನೀವು ಎಲ್ಲ ಫರ್ಟಿಲೈಸರ್ನ ಯೂಸ್ ಮಾಡ್ತೀರಾ ಅಂತಂದರೆ ಹದಿನೈದು ದಿನಕ್ಕೆ ಒಂದು ಗ್ಯಾಪ್ ಕೊಟ್ಬಿಟ್ಟು ಹದಿನೈದು ದಿನಕ್ಕೆ ಒಂದು ಸಲ ಬೇರೆ ಬೇರೆ ಫರ್ಟಿಲೈಸರ್ನ ನೀವು ಟ್ರೈ ಮಾಡ್ಬೋದು. ಸೊ ಈ ಎಲ್ಲ ಫರ್ಟಿಲೈಸರ್ಗಳು ನಾನು ಯೂಸ್ ಮಾಡುವಂಥದ್ದು ತುಂಬ ಚೆನ್ನಾಗಿ ಇದ್ರದ್ದು ರಿಸಲ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಸೀವೀಡ್ ಎಕ್ಸ್ಟ್ರಾಕ್ಟ್ ನೀವು ಬರೀ ಸೇವಂತಿಗೆ ಗಿಡಕ್ಕೆ ಕೊಡ್ಬೋದು ಅನ್ನೋದಾದರೆ ಅಲ್ಲ, ಇದು ಎಲ್ಲ ಗಿಡಗಳಿಗೂ ಕೊಡ್ಬೋದು, ಎಲ್ಲ ಹೂವಿನ ಗಿಡಗಳಿಗೂ ಕೊಡ್ಬೋದು, ಹಾಗೆ ತರಕಾರಿ ಗಿಡಗಳಿಗೂ ಕೊಡ್ಬೋದು. ಇದು ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಡುತ್ತೆ. ನಿಮಗೆ ಮನೆಯಲ್ಲಿ ಈ ರೀತಿಯಾಗಿ ಆರ್ಗ್ಯಾನಿಕ್ ಮಾಡೋಕ್ಕಾಗಲ್ಲ ಅಂತಂದರೆ ಇದು ಆನ್ಲೈನಲ್ಲಿ ಸಿಗುತ್ತೆ. ಸೊ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೂ ಕೂಡ ಇದೆ. ಇದನ್ನು ನೀವು ತರಿಸ್ಕೊಂಡು ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಇನ್ನು ಲಾಸ್ಟ್ ಒಂದು ಫರ್ಟಿಲೈಸರ್ನ ಹೇಳ್ಬಿಡ್ತೀನಿ. ಈ fertilizer ಏನಿದೆ ಇದನ್ನು ಆಲ್ರೆಡಿ ನಾನು ಕಂಪ್ಲೀಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಎಪ್ಸಮ್ ಸಾಲ್ಟ್ ಅಂತ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್ನ ಒಂದು ಲೀಟರ್ ನೀರಲ್ಲಿ ಹಾಕೊಂಡು ಡೈಲ್ಯೂಟ್ ಮಾಡಿಕೊಂಡು ಇದನ್ನು ನಿಮ್ಮ ಗಿಡಗಳ ಮೇಲೆ, ಎಲೆಗಳ ಮೇಲೆ, ಹೂಗಳ ಮೇಲೆ, ಅಥವಾ ಹೂಗಳು ಬಂದಿಲ್ಲ ಅಂತಂದರೆ ಫುಲ್ ಗಿಡಕ್ಕೆ ನೀವು ಸ್ಪ್ರೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಇದು ಕೂಡ ರಿಸಲ್ಟ್ ಸಿಗುತ್ತೆ. ಇದರದ್ದು ಕಂಪ್ಲೀಟ್ ವಿಡಿಯೋ ನಾನು ಲಾಸ್ಟ್ ವಿಡಿಯೋ ಆಗಿ ಕಂಪ್ಲೀಟಾಗಿ ಡೀಟೇಲ್ಡ್ ಆಗಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಫರ್ಟಿಲೈಸರ್ಗಳನ್ನ ನಮ್ಮ ಸೇವಂತಿಗೆ ಗಿಡಗಳಿಗೆ ಅಥವಾ ಬೇರೆ ಎಲ್ಲ ಹೂವಿನ ಗಿಡಗಳಿಗೂ ನಾವು ಕೊಡ್ಬೋದು ಅಂತ. ಏನಾಗುತ್ತೆ, ಕೆಲವೊಂದು ಬಾರಿ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು ಮಾಡೋದ್ರಿಂದ, ಅಂತಂದರೆ ಸೇವಂತಿಗೆ ಗಿಡಕ್ಕೆ ಬಿಸಿಲು ಬೇಕೇ ಬೇಕು, ಮೂರಿಂದ ನಾಲ್ಕು ಗಂಟೆ ಬಿಸಿಲು ಬೇಕು. ನೀವು ಹೋಗಿ ಅದನ್ನು ಇಂಡೋರ್ ಆಗಿ ಯೂಸ್ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ, ಅವಾಗಲೂ ಕೂಡ ಹೂಗಳು ಬಿಡೋದಿಲ್ಲ. ಹಾಗೆಯೇ ಇದಕ್ಕೆ ಚೆನ್ನಾಗಿ ನೀರು ಕೊಡಬೇಕು, ಆದರೆ ನೀರು ನಿಂತ್ಕೋಬಾರ್ದು. ಡ್ರೈನೇಜ್ ಹೋಲನ್ನು ಅವಾಗವಾಗ ಚೆಕ್ ಮಾಡ್ತಾ ಇರಿ, ಬ್ಲಾಕ್ ಆಗಿದ್ರೆ ಕ್ಲಿಯರ್ ಮಾಡಿ. ನೀವು ಕೊಟ್ಟಂಥ ನೀರು ಡ್ರೈನೇಜ್ ಹೋಲಿಂದ ಪಾಸ್ ಔಟ್ ಆಗಿ ಹೋಗಬೇಕು, ಇಲ್ಲ ಅಂತಂದರೆ ಗಿಡ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಗಿಡ ಸತ್ತೋಗುತ್ತೆ. ಈ ಎಲ್ಲ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು ನಾವು ಮಾಡೋದ್ರಿಂದ ಗಿಡದಲ್ಲಿ ಹೂಗಳು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇದೆಲ್ಲವನ್ನೂ ಕರೆಕ್ಟಾಗಿ ಮಾಡಿ ಆದ್ರೂ ನಮ್ಮ ಗಿಡದಲ್ಲಿ ಹೂ ಬಿಡ್ತಾ ಇಲ್ಲ ಅನ್ನೋರು ಈಗಾಗಲೇ ನಾನು ಹೇಳಿರುವಂಥ ಈ ಎಲ್ಲ ಫರ್ಟಿಲೈಸರ್ಗಳನ್ನ ಹದಿನೈದು ದಿನಕ್ಕೆ ಒಂದು ಗ್ಯಾಪ್ ಕೊಟ್ಬಿಟ್ಟು ಅಂತಂದರೆ ಹದಿನೈದು ದಿನಕ್ಕೆ ಒಂದು ಸಲ ನೀವು ಈ ಎಲ್ಲ ಫರ್ಟಿಲೈಸರ್ಗಳನ್ನು ಒಂದಾದಮೇಲೆ ಒಂದೇ ಆ ರೀತಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ಒಂದು ಎರಡರಿಂದ ಮೂರು ಫರ್ಟಿಲೈಸರ್ಗಳನ್ನ ಪಿಕ್ ಮಾಡ್ಕೊಳ್ಳಿ. ಸೊ ಅವುಗಳನ್ನ ನಿಮ್ಮ ಗಿಡಗಳಿಗೆ ಕೊಟ್ಟು ನೋಡಿ, ಹಾಗೆ ರಿಸಲ್ಟ್ನ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಗಿಡದ ಎಲ್ಲ ಸುತ್ತಲೂ ಎಲ್ಲ ಭಾಗಕ್ಕೂ ನಾನು ಇಲ್ಲಿ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವು ಸ್ಪ್ರೇ ಮಾಡಬೇಕು. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವಿಡಿಯೋ ಅನಿಸಿದರೆ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.